ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ವತಿಯಿಂದ ನಡೆದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ. ಬನ್ನೇರುಘಟ್ಟ ಮುಖ್ಯ ರಸ್ತೆಯ ಹುಳಿಮಾವು ಗ್ರಾಮದ ಮುನೇಶ್ವರ ಬಡಾವಣೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ಬೆಂಗಳೂರು ವಿಭಾಗೀಯ ಸಂಚಾಲಕರಾದ ಹುಳಿಮಾವು ಕಾಂತರಾಜ್ರವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ದಿನಾಚರಣೆ ಎಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕಾಂಗ್ರೆಸ್ ಮುಖಂಡರುಗಳಾದ ಶ್ರೀನಿವಾಸ್, ಲೋಕೇಶ್ ರೆಡ್ಡಿ, ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಟಿ ಮಧು, ಬಿಜೆಪಿ ಮುಖಂಡರಾದ ಮುರಳಿ ಮತ್ತು ಕನ್ನಡಪರ ಹೋರಾಟಗಾರರ ಬೇಗೂರು ಅಬ್ದುಲ್ ಮತ್ತು ರಮೇಶ್ ಬಾಬು ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪ ನಮನವನ್ನ ಸಲ್ಲಿಸಿದವರ ಮೂಲಕ ಕಾರ್ಯಕ್ರಮವನ್ನ ಚಾಲನೆ ನೀಡಲಾಗಿದ್ದು, ಸಂವಿಧಾನದ ದಿನಾಚರಣೆ ಅಂಗವಾಗಿ ಮುನೇಶ್ವರ ಬಡಾವಣೆಯ ನಿವಾಸಿಗಳು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರೂ ಸಾಮೂಹಿಕವಾಗಿ ಸಂವಿಧಾನದ ಪೀಠಿಕೆಯ ಪ್ರತಿಜ್ಞಾ ವಿಧಿಯನ್ನ ಓದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಭಾಗವಹಿಸಿದ್ದು, ಡಿಎಸ್ ಸಂಘಟನೆಯ ಪದಾಧಿಕಾರಿಗಳಾದ ಹನುಮಂತಯ್ಯ ಹುಳಿಮಾವು, ಆಟೋ ಅಪ್ಪಿ, ಓಬಳೇಶ್, ಹೊಮ್ಮದೇವನಹಳ್ಳಿ ಮಂಜುನಾಥ್ ಸೇರಿದಂತೆ ಹಲವು ಮುಖಂಡರು, ಪದಾಧಿಕಾರಿಗಳು ಭಾಗವಹಿಸಿದ್ರು. Bureau report Chandugowda, N K S T V four, Bengaluru.
ಇಲ್ಲ, ಅದರ ಒಂದು ಆರೋಪಕ್ಕೆ ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿಯಲ್ಲೇ ಪ್ರತಿಯೊಬ್ಬ ಅವ್ರ ಪೊಲೀಸ್ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಸಂವಿಧಾನದ ಪಾಲನೆ, ಅದರ ಶಿಸ್ತು, ಅದರ ಅಡಿಯಲ್ಲಿ ಯಾವ್ಯಾವ ಒಂದು ಕ್ರಮಗಳನ್ನ ತಗೊಬೇಕು ಅದನ್ನು ತಗೊತಾ ಇದ್ದಾರೆ. ಅವರೇ ಕಾಳಲ್ಲಿ ಹುಳುಗಳಿದೆ ಅಂದ ಮತ್ತಿಗೆ ಅವರೇ ಕಾಳನ್ನೇ ಎತ್ತಿ ಬಿಸಾಕೋ ಪದ್ಧತಿ ಇಲ್ಲ. ಆ ಹುಳುಗಳನ್ನ ಎತ್ಕಿ ಅದನ್ನ ಒಂದು ಸೈಡಲ್ಲಿ ಇಡುವಂಥ ಪದ್ಧತಿ ಇದೆ. ಹಾಗಾಗಿ ಯಾವುದೇ ಪೊಲೀಸ್ ಇಲಾಖೆ ಆಗಲಿ, ಯಾವುದೇ ಬೇರೆ ಇನ್ಯಾವುದೇ ಇಲಾಖೆ ಆಗಲಿ, ಕಾನೂನು ಅಡಿಯಲ್ಲಿ ಯಾವುದೇ ಕಾರ್ಯಕ್ರಮಗಳು ಮಾಡಲಿ ನಮ್ಮ ಅಭ್ಯಂತರಗಳಿಲ್ಲ. ಮತ್ತೆ ನಾವು ಈ ಭಾಗದಲ್ಲಿ ಎಲ್ಲ ವರ್ಗದವರು ಸಮಾನರಾಗಿದ್ದೇವೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಾಗಿ, ದಲಿತರು ಅಂತ ಇವರು ಮೇಲ್ಜಾತಿ, ಇವ್ರು ಕೀಳ್ಜಾತಿ ಅಂತ ಯಾವುದೇ ಭಾವನೆಗಳಿಲ್ದಿರ ಎಲ್ಲ ಅಣ್ಣ ತಮ್ಮಂದಿರು ಸೋದರತ್ವ ಭಾವನೆಯಿಂದ ನಾವೆಲ್ಲ ಬಾಳಿ ಬದುಕ್ತಾ ಇದ್ದೀವಿ. ಇದ್ರಗಳಲ್ಲಿ ಯಾವುದಾದ್ರೂ ಬೇರೆಯವರಿಗೆ ತೊಂದರೆಗಳಾದಾಗ ನಾವು ಅವ್ರ ಜೊತೆಗೂಡ್ತೇವೆ, ಅವ್ರಿಗೆ ಸಮಸ್ಯೆಗಳಾದಾಗ ನಾವು ಅವ್ರ ಮನೆ ಮಂದಿಯಾಗಿ, ಅವರ ಮನೆಯ ಸದಸ್ಯರಾಗಿ ನಾವು ನಿಂತಿದ್ದೇವೆ ಅಂತ ಹೇಳ್ತೇವೆ ಈ ಸಂದರ್ಭದಲ್ಲಿ.
ಸೊ ಮುಖ್ಯವಾಗಿ ಈ ಒಂದು ದಿನ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಯುವ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ಬಾಬಾ ಸಾಹೇಬ್ರೇ ಹೇಳ್ದ ಹಾಗೆ ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಆ ಹಾಲನ್ನು ಕುಡಿದವನು ಗರ್ಜಿಸಲೇಬೇಕು. ಶಿಕ್ಷಣಕ್ಕೆ ಬಹಳ ಒತ್ತನ್ನು ನೀಡಿದ್ದು ಹಾಗೂ ಬಹುಶಃ ಈ ಒಂದು ಕಾಲಘಟ್ಟದಲ್ಲಿ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚಿನ ಶಿಕ್ಷಣವನ್ನು ಪಡೆದಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಬಾಬಾ ಸಾಹೇಬರು. ಸೊ ಹಾಗಾಗಿ ಅವರು ಶಿಕ್ಷಣಕ್ಕೆ ಬಹಳ ಒತ್ತನ್ನು ನೀಡಿದ್ದಾರೆ. ನಾವೆಲ್ಲರೂ ಅವರ ಅನುಯಾಯಿಗಳಾಗಿ ಅವರ ಸಿದ್ಧಾಂತಗಳನ್ನ ಮೈಗೂಡಿಸಿ ದೈನಂದಿನ ಚಟುವಟಿಕೆಗಳಲ್ಲಿ ಅವರ ಸಿದ್ಧಾಂತಗಳನ್ನು ಮೈಗೂಡಿಸಿ ನಡೀತಾ ಇರುವಂಥ ಅನುಯಾಯಿಗಳು ನಾವು, ಅವರ ಶಿಷ್ಯಂದಿರು ನಾವು. ಹಾಗಾಗಿ ನಾವು ಶಿಕ್ಷಣಕ್ಕೆ ಬಹಳ ಒತ್ತನ್ನು ನೀಡಿ ನಮ್ಮ ಒಂದು ಮಕ್ಕಳಿಗೆ ಹಾಗೂ ನಮ್ಮ ಒಂದು ಸ್ನೇಹಿತರ ಮಕ್ಕಳಿಗೆ ಶಿಕ್ಷಣ ಒಂದು ಎಂಬ ಒಂದು ಅಸ್ತ್ರವನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಅವರು ಒಂದು ಅಸ್ತ್ರವಾಗಿ ಬೆಳೀತಾರೆ ಅನ್ನೋದು ನಮ್ಮ ಒಂದು ಭಾವನೆ.
ತಮ್ಮ ಹೆಸರು ಸರ್?
ಹೆಸರು ಡಾಕ್ಟರ್ ಬೇಗೂರು ಅಬ್ದುಲ್ ಅಂತ, ದಲಿತ ಸಂಘಟನೆ ಮುಖಂಡರು.
ಜೈ ಭೀಮ್. ಸಂವಿಧಾನ ದಿನದ ಮೊದಲಿಗೆ ಸಂವಿಧಾನ ದಿನದ ಶುಭಾಶಯಗಳನ್ನು ತಿಳಿಸ್ತಾ, ಸಂವಿಧಾನ ಸಂವಿಧಾನ ಇಲ್ಲ ಅಂದಿದ್ರೆ ನಮಗೆಲ್ಲ ತುಂಬ ಕಷ್ಟ ಆಗಿರೋದು. ಈ ಸಂವಿಧಾನ ತಂದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಮಾನತೆ, ಏಕತೆ ಎಲ್ಲನೂ ಮಾಡಬೇಕು ಅಂತ ಅವರು ಇದನ್ನು ತಂದಿದ್ರು. ವೋಟಿಂಗ್ ಇದೇ ಇರ್ತಾ ಇರಲಿಲ್ಲ. ಈಗ ಆಲ್ರೆಡಿ ನಮ್ಮ ಸೀನಣ್ಣವ್ರು ಹೇಳ್ದಂಗೆ, ಮುರಳಿಯವ್ರು ಹೇಳ್ದಂಗೆ, ನಮಗೆ education education is must and should. ಎಲ್ಲರೂ ಎಜುಕೇಷನ್ ಆಗಬೇಕು. ಜ್ಞಾನ ಬೆಳೆಯೋದು ಎಜುಕೇಷನಿಂದ. ನಾನು ಈ ದಿನ ಏನು ದಲಿತರು ಎಜುಕೇಷನ್ ಇಲ್ಲ, ಅದೆಲ್ಲ ಸುಳ್ಳು. ನಮ್ಮ ಸರ್ಕಾರಿ ಅಧಿಕಾರಿಗಳು ಎಷ್ಟು ಜನ ಇದ್ದಾರೋ ಅದರಲ್ಲಿ ಮ್ಯಾಕ್ಸಿಮಮ್ ಪಾರ್ಟ್ ಆಫ್ ಎಜುಕೇಷನ್ ನಮ್ಮ ದಲಿತರೇ ಇರ್ತಾರೆ. ಆದ್ದರಿಂದ ನಾನು ಈ ದಿನ ಹೇಳ್ಕೊಳೋದಿಷ್ಟೇ, ನಮ್ಮ ಯುವ ಜನತೆಗೆ ಒಳ್ಳೆ ಎಜುಕೇಷನ್ ಕೊಡಿಸಿ ಮಕ್ಕಳಿಗೆ. ನಾವು ಎಜುಕೇಷನ್ ಜೊತೆಗೆ ಅವ್ರು ಯಾವ ಥರ ಸ್ಟೈಲ್ ಆಫ್ ಲೈಫ್ ಅದನ್ನು ಕಲಿಸ್ಕೊಡ್ಬೇಕು, ಅದನ್ನು ರೆಸ್ಪೆಕ್ಟ್ ಕೊಡೋದು ಅದೊಂದು ಕಲಿಸ್ಕೊಟ್ರೆ ನಮ್ಗೆ ಎಲ್ಲದೂ ಒಳ್ಳೇದಾಗತ್ತೆ. ಆದ್ದರಿಂದ ಸಂವಿಧಾನ ಇಲ್ಲ ಅಂದಿದ್ರೆ ನಮ್ಗೆ ಕಷ್ಟ ಆಗೋದು. ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಸಂವಿಧಾನದ ಶುಭಾಶಯ.
ಎಲ್ಲರಿಗೂ ಸಂವಿಧಾನ ದಿನದ ಹಾರ್ದಿಕ ಶುಭಾಶಯಗಳು ಹೇಳುತ್ತಾ, ನಮ್ಮ ಈ ಒಂದು ಹುಳಿಮಾವು ಭಾಗದ ಮುನೇಶ್ವರ ಬಡಾವಣೆಯಲ್ಲಿ ನಮ್ಮ ಸೀನಣ್ಣ ಹಾಗೂ ಕಾಂತರಾಜು ಅವರ ಮುಖಂಡತ್ವದಲ್ಲಿ ಈ ಒಂದು ಸಂವಿಧಾನ ದಿನವನ್ನು ಏರ್ಪಾಡು ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು ಹಾಗೂ ಅವರು ಹಾಕೊಟ್ಟಂಥ ಹಾದಿಯನ್ನು ಈಗಾಗಲೇ ನಮ್ಮ ಸೀನಣ್ಣವರು, ಮುರಳಿಯವರು, ಮಧು ಅವರು ಹೇಳಿದ್ದಾರೆ. ಸೊ ನಾನು ಯುವ ಪೀಳಿಗೆಗೆ ಹೇಳೋದು ಏನಂದರೆ, ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತು ಕೊಡಿ. ನಿಮ್ ನಿಮಗೆ ಎಷ್ಟು ಶಿಕ್ಷಣ ಇರುತ್ತೋ ಅಷ್ಟು ಜ್ಞಾನ ಬೆಳೆಯುತ್ತೆ. ಹಾಗೂ ಸಂವಿಧಾನವನ್ನು ಪ್ರತಿಯೊಬ್ಬ ನಾಗರಿಕರು ಓದ್ಕೊಬೇಕು, ತಿಳ್ಕೊಬೇಕು ಅಂತ ಹೇಳುತ್ತಾ, ನಿಮ್ಮ ಹಕ್ಕುಗಳೇನು ಅಂತ ತಿಳ್ಕೊಬೇಕು ಅಂತ ಹೇಳುತ್ತಾ, ಮುನ್ನ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಭಾರತದ ಪವಿತ್ರ ಗ್ರಂಥ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಧ್ಯಕ್ಷತೆಯಲ್ಲಿ ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ನಮ್ಮ ದೇಶಕ್ಕೆ ಅರ್ಪಿಸಿದಂಥ ದಿನ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದು ಏನಂದರೆ, ಸಂವಿಧಾನದಿಂದ ಇವತ್ತು ಈ ಭಾರತ ದೇಶ ಉಳಿದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೀಮಿತಗೊಳಿಸ್ಬಿಟ್ಟಿದ್ದಾರೆ. ಏನು ಇವರು ಎಸ್ ಸಿ ಎಸ್ ಟಿ ನಾಯಕರು ಅನ್ನೋ ಒಂದು ಬ್ರ್ಯಾಂಡ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಆದರೆ ಈ ನಮ್ಮ ಭಾರತದ ಜನ ಸಂವಿಧಾನವನ್ನು ಮೊದಲು ಓದಿ ತಿಳ್ಕೋಬೇಕು. ಯಾಕೆಂದರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ ಆರು ಸಾವಿರ ಜನಗಳಿಗೆ ಓಟಿನ ಹಕ್ಕಂತ ಕೊಟ್ಟಂಥ ದೇಶ ನಮ್ಮದು. ಅವರು ಏನು ಪದವಿ ಪಡೆದಂಥವರು, ವಕೀಲರು ಮತ್ತು ಐದು ಎಕರೆ ಜಮೀನಿರುವಂಥ ಸಾಹುಕಾರರು. ಈ ಒಂದು ಪದ್ಧತಿ ಇದ್ದಂಥ ನಮ್ಮ ದೇಶಕ್ಕೆ ಪ್ರತಿಯೊಬ್ಬರಿಗೂ, ಅದರಲ್ಲೂ ವಿಶೇಷವಾಗಿ ಇನ್ನೂ ಹೇಳ್ಬೇಕಂದ್ರೆ ಮಹಿಳೆಯರಿಗೆ ಓದುವ ಹಕ್ಕು ಸಹ ಇರಲಿಲ್ಲ. ಓದು ಕೇವಲ ಮನುವಾದಿಗಳದ್ದು ಮಾತ್ರ ಇತ್ತು. ಅಧ್ಯಾಪಕರು ಅವರೇ, ಓದೋರು ಅವರೇ. ಅಂದ್ರೆ ಪಾಠ ಹೇಳ್ಕೊಡೋರು ಅವರೇ ಇರಬೇಕು, ಪಾಠ ಕಲಿಯೋರು ಅವರೇ ಇರಬೇಕು. ಇಂಥ ವ್ಯವಸ್ಥೆಯನ್ನ ಹೋಗಲಾಡಿಸಿ ಎಲ್ಲ ಬಡವರಿಗೆ, ಈ ದೇಶದಲ್ಲಿರೋಂಥ ಎಲ್ಲ ಬಡವರಿಗೆ, ವಿಶೇಷವಾಗಿ ಎಲ್ಲ ಜನರಿಗೆ, ಮಹಿಳೆಯರಿಗೆ ಈ ಸಂವಿಧಾನದ ಮುಖಾಂತರ ಓಟಿನ ಹಕ್ಕಿರ್ಬೋದು, ಸಮಾನತೆ ಇರ್ಬೋದು, ಇವೆಲ್ಲಗಳನ್ನು ಕೊಟ್ಟಿರುವಂಥದ್ದು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಶೇಷವಾಗಿ ಒ ಬಿ ಸಿ ಅವರಿಗೆ.
ಸಂವಿಧಾನ ದಿನದ ಶುಭಾಶಯಗಳು. ಇವತ್ತು ದೇಶಾದ್ಯಂತ ನೂರ ನಲವತ್ತು ಕೋಟಿಗೂ ಹೆಚ್ಚು ಜನ ಇವತ್ತು ಭಾಳ ಶ್ರದ್ಧಾಭಕ್ತಿಯಿಂದ ಅರ್ಥಪೂರ್ಣವಾಗಿ ಇವತ್ತು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಆಚರಿಸಬೇಕು, ಯಾಕಂದರೆ ಇವತ್ತು ಇದರಲ್ಲಿ ಯಾವುದೇ ಪಕ್ಷಪಾತಗಳಿಲ್ಲ, ಜಾತಿ ಭೇದ ಇಲ್ಲ. ಸಂವಿಧಾನ ಅಂದರೆ ನಮ್ಮ ದೇಶದಲ್ಲಿ ಬದುಕಬೇಕಾದ್ರೆ, ಅವನು ನೆಮ್ಮದಿಯಾಗಿ ಬದುಕಬೇಕಾದ್ರೆ ಸಂವಿಧಾನ ಒಂದು ಅರ್ಥ ಆಗಬೇಕು. ಸಂವಿಧಾನ ಇಲ್ಲ ಅಂದಿದ್ರೆ ಇವತ್ತಿನ ದಿವಸ ಬೇರೆ ಏರುಪೇರುಗಳ ಥರ ಆಗುವಂಥದ್ದು, ಯಾರು ಬಡ ಜನಾಂಗ ಬದುಕುವಂಗಿಲ್ಲ, ಮತ್ತೆ ದೌರ್ಜನ್ಯಗಳು ನಡೆಯುವಂಥ ಕೆಲಸಗಳು ಈ ಥರ ಎಲ್ಲ ಭಾಳ ಆಗ್ತಾ ಇತ್ತು. ಈ ಸಂವಿಧಾನ ಒಂದು ಏನಾಗಿದೆ ಅಂದರೆ, ಇವತ್ತು ದುಡ್ಡು ಕಾಸಿರ್ಬೋದು, ಅವನು ಯಾವುದೇ ಪವರಲ್ಲಿರ್ಬೋದು, ಸಂವಿಧಾನದ ಮುಂದೆ ಎಲ್ಲ ಝೀರೋ, ಯಾರು ಸಂವಿಧಾನದ ಮುಂದೆ ಏನೂ ಇಲ್ಲ. ಹಾಗಾಗಿ ಭಾಳ ನಮ್ಮ ದೇಶದಲ್ಲಿ ಪ್ರಮುಖವಾದ ಒಂದು ಸ್ಥಾನ ಅಂದರೆ ಸಂವಿಧಾನ ಅನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿರುವಂಥದ್ದು. ಅವ್ರನ್ನ ಸ್ಮರಣೆ ಮಾಡಬೇಕು. ಅವ್ರು ಯಾವುದೋ ಯಾವತ್ತೂ ಜಾತಿ ಭೇದ ಅಂತ ಯಾವತ್ತೂ ಮಾತಾಡಿಲ್ಲ. ಅವ್ರು ಸಂವಿಧಾನ ಮಾಡಿದ್ದು ಎಷ್ಟು ದೇಶದಲ್ಲಿರುವಂಥ ಎಲ್ಲ ಜನಗಳಿಗೂ ಒಂದು ರೀತಿ ಸಮಾಧಾನವಾಗಿ ಎಲ್ಲ ಒಂದು ಸರಿಸಮಾನವಾಗಿರುವಂಥ ಮಾಡಿರುವಂಥದ್ದು. ಇವತ್ತು ಅಂಥ ಒಂದು ಅದ್ಭುತವಾದ ಒಂದು ದಿನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ ಉಳುಮಾನಲ್ಲಿ ನಮ್ಮ ಕಾರ್ಯಕರ್ತರಾಗಿ ಮುಖಂಡರುಗಳೆಲ್ಲ. ಒಂದು ನಾನು ಒಂದು ಹೇಳ್ತಾ ಇದ್ದೀನಿ, ಯಾವುದೇ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಗಳಾಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಮಕ್ಕಳಿಗೆ ಒಂದು ಮುಕ್ಕಾಲು ಅವರು ದಿ ಯಾವಾಗ ಅವರು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾನೆ ಸಂವಿಧಾನದ ಬಗ್ಗೆ ಒಂದು ಪಾಠ ಮಾಡಬೇಕು. ಇವಾಗ ಏನೇನೋ ಪಾಠಗಳಿದ್ದಾವೆ, ಸಂವಿಧಾನದ ಬಗ್ಗೆ ಪಾಠ ಮಾಡಿದ್ರೆ ಮುಂದಿನ ದಿನಗಳಲ್ಲಿ, ಇವಾಗ ಬಿಡಿ ಇನ್ನು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ಏನಾದರೂ ಒಂದು ಸರಿ ಹೋಗುವಂಥ ಒಂದು ಪದ್ಧತಿ ಬರ್ತೈತೆ. ಯಾಕಂದ್ರೆ ಎಲ್ಲರಿಗೂ ಲೋಕಜ್ಞಾನ ಬರ್ತೈತೆ. ಮೊದಲಿಂದಾನು ಏನಾಗ್ಬಿಟ್ಟಿದೆ ಅಂದರೆ ರಾಜಕೀಯದಲ್ಲಿ ಜನಗಳನ್ನ ಜಾಸ್ತಿ ಬೆಳ್ಸೋಕೆ ಓದೋಕೆ ಯಾಕೆ ಬಿಡ್ತಾ ಇಲ್ಲ ಅಂದ್ರೆ, ಎಲ್ಲರಿಗೂ ಅರ್ಥ ಆಗ್ಬಿಟ್ಟು ಎಲ್ಲ ಓದ್ದಾವಂತರು ಬುದ್ಧಿವಂತರಾಗ್ಬಿಟ್ರೆ ರಾಜಕೀಯದವ್ರದ್ದು ಬೇಳೆಗಳು ಬೇಯಲ್ಲ. ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬೇಕಾದಷ್ಟು ಕಡೆ ಇಂಡೈರೆಕ್ಟ್ ಆಗಿ ಸಂವಿಧಾನ ತುಳಿಯೋಕ್ಕೂ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೆ ಆಗಲ್ಲ. ಅದು ಅದೊಂದು ಆಕಾಶ ತರ, ಅದು ಅದನ್ನ ಯಾರು ಮುಟ್ಟಕ್ಕಾಗಲ್ಲ, ಸೂರ್ಯ ತರ ಅದನ್ನ ಯಾರು ಮುಟ್ಟಕ್ಕಾಗಲ್ಲ. ಹಾಗಾಗಿ ನಾನೇನ್ ಹೇಳೋದಂದ್ರೆ, ಪ್ರತಿಯೊಂದು ಸರ್ಕಾರಗಳು ಫಸ್ಟ್ ಸಂವಿಧಾನದ ಒಂದು ಪಾಠ, ಯಾವುದೋ ನಾನು ಐನೂರು ವರ್ಷದಿಂದ ಯಾವನೋ ಸತ್ತೋಗಿರೋ ಒಂದು ಪಾಠ ಕೊಡ್ತಾರೆ ಓದಕ್ಕೆ ಮಕ್ಕಳಿಗೆ, ಅದನ್ನ ಕೊಡೋ ಬದಲು ಇವಾಗಿರೋ ಸಂವಿಧಾನ ಅದಕ್ಕೆ ಕೊಡ್ಲಿ ಒಂದು ಪಾಠ. ಮುಕ್ಕಾಲ್ವಾರು ಅವ್ರು ಎಸ್ ಎಲ್ ಸಿ ಹೋಗೋ ಅಷ್ಟೊತ್ತಿಗೆ ನಮ್ಮ ದೇಶದ ಬಗ್ಗೆ, ಸಂವಿಧಾನದ ಬಗ್ಗೆ ಎಲ್ಲ ಕ್ಲಿಯರ್ ಆಗಿ ತಿಳ್ಕೊಂಡಿರ್ತಾರೆ ಅವ್ರು. ಅವಾಗ ಎಲ್ ಎಲ್ ಬಿ ಓದಬೇಕು, ಇದು ಮಾಡಬೇಕು ಅನ್ನೋದೇ ಬೇಕಾಗಿಲ್ಲ. ಸಂವಿಧಾನ ತಿಳ್ಕೊಬೇಕಾದ್ರೆ ಯಾವುದೋ ಓದ್ಬೇಕಂತಿಲ್ಲ, ಚಿಕ್ಕ ವಯಸ್ಸಿಂದನೇ ಓದೋ ಅಂತ ಒಂದು ಕೆಲಸ ಸರ್ಕಾರಗಳು ಮಾಡಬೇಕು. ಯಾಕಂದರೆ ಬೆಲೆ ಕೊಡುವಂಥದ್ದು ಮುಂದಿನ ದಿನಗಳಲ್ಲಿ ತಾವು ಹೇಳ್ತಾ ಇದ್ರಿ, ಈ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶ್ರೀನಿವಾಸು ನಾವೆಲ್ಲ ನಲ್ವತ್ತು ನಲ್ವತ್ತೈದಿಂದ ಒಂದೇ ಕ್ಲಾಸ್ಮೇಟ್ಸು, ಯಾವುದೂ ಇಲ್ಲ ಆ ಥರ ಒಬ್ಬರ ಮೇಲೆ ಒಬ್ಬರು.